ಈ ಕಡೆ ಬರ್ರಿ ನೀವು, ಈ ಕಡೆ ಭೇಟಿ ಆದವ್ರು ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ತೋ ಅನಿಲ್ ಸರಿ.
ಪ್ರೊಫೆಸರ್ ದಂಡಿನವರು ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡ್ತಾರೆ.
ಕಾಂಗ್ರೆಸ್ ಪಕ್ಷದ ಹಿರಿಯ ಧುರೀಣರು ಹಾಗೂ ಇಂದು ಕಾಂಗ್ರೆಸ್ ಪಕ್ಷದ ವತಿಯಿಂದ ಗದಗ ವಿಧಾನಸಭಾ ಕ್ಷೇತ್ರಕ್ಕೆ ನಾಮ ಪತ್ರವನ್ನು ಸಲ್ಲಿಸುವ ಸಂದರ್ಭದಲ್ಲಿ ಇಲ್ಲೆಲ್ಲ ಕೂಡಿದಂತ ಜನಸಾಗರಿಗೆ ನಾನು ತುಂಬು ಹೃದಯದ ನಮಸ್ಕಾರವನ್ನು ಸಲ್ಲಿಸಿ, ನಾನು ಇವತ್ತ ಕಾಂಗ್ರೆಸ್ ಪಕ್ಷದ ಧ್ಯೇಯ ಧೋರಣೆಗಳನ್ನ, ತತ್ವ ಸಿದ್ಧಾಂತಗಳನ್ನ, ಎಚ್ ಕೆ ಪಾಟೀಲರ ಸಾಧನೆಗಳನ್ನ ಮೆಚ್ಚಿ ಇವತ್ತ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಸೇರಿದ್ದೀನಿ. ಅದ್ರ ಜೊತೆಗೆ ನಮ್ಮ ಮಗ ರವಿ ದಂಡಿನೂ ಸಹಿತ ಈ ಪಕ್ಷಕ್ಕೆ ಸೇರಿದ್ದಾಗಿದೆ ಈಗಾಗಲೇ. ತಾವೆಲ್ಲರೂ ನಮ್ಮ ಎಚ್ ಕೆ ಪಾಟೀಲರ ಕೈ ಬಲಪಡಿಸಲು ತಾವೆಲ್ಲ ಪ್ರಚಂಡ ಬಹುಮತದಿಂದ ಆರಿಸಿ ತರಲಿಕ್ಕೆ ಬಹಳ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ನಮಸ್ಕಾರ.
ಹಿರಿಯರಾದ ಪ್ರೊಫೆಸರ್ ದಂಡಿನವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಈಗ ಇನ್ನೊಂದು ಪ್ರಕಟಣೆಯನ್ನ ಇಲ್ಲಿ ಮಾಡಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಗದಗ ಜಿಲ್ಲೆಯ ಹಿರಿಯ ನಾಯಕರು, ಅತ್ಯಂತ ಹಿರಿಯ ಸಹಕಾರಿಗಳು, ಕ್ರಿಯಾಶೀಲ ಯುವಕರು ಆದಂತ ಸನ್ಮಾನ್ಯ ಶಿವಕುಮಾರ್ ಗೌಡ ಪಾಟೀಲ್ ಅವರು ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆ ಆಗ್ತಾ ಇದ್ದಾರೆ. ಸನ್ಮಾನ್ಯ ಶಿವಕುಮಾರ್ ಗೌಡ ಪಾಟೀಲ್ ಅವರನ್ನ ಪಕ್ಷಕ್ಕೆ ಅತ್ಯಂತ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅವರಿಗೆ ನಾಯಕರು ಮಾಲಾರ್ಪಣೆ ಮಾಡುವುದರ ಮೂಲಕ ಪಕ್ಷಕ್ಕೆ ಬರಮಾಡಿಕೊಳ್ಳಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಬರ್ರಿ ಗೌಡ್ರೆ, ಬರ್ರಿ ಸರ್, ಮುಂದೆ ಬರ್ರಿ. ಸರಿ, ಅದು ಕಾಂಗ್ರೆಸ್.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ನ ಗಣ್ಯಮಾನ್ಯರೇ, ಕಾಂಗ್ರೆಸ್ ನಾಯಕರೇ, ಕಾಂಗ್ರೆಸ್ನ ಕಾರ್ಯಕರ್ತ ಬಂಧುಗಳೇ, ಭಗಿನಿಯರೇ, ನಮ್ಮ ಹಿತೈಷಿಗಳೇ, ಕಾಂಗ್ರೆಸ್ಸಿನ ಅಭಿಮಾನಿಗಳೇ, ಯುವಕ ಮಿತ್ರರೇ, ತಮ್ಮ ಈ ಜನಸಾಗರವನ್ನ ನೋಡಿ ನಾವೆಲ್ಲ ಸಂತುಷ್ಟರಾಗಿದ್ದೇವೆ. ತಮ್ಮ ಈ ಉತ್ಸಾಹ, ಹುಮ್ಮಸ್ಸು ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಬೇಕು, ಎಚ್ ಕೆ ಪಾಟೀಲ್ರಿಗೆ ಆಶೀರ್ವಾದ ಮಾಡಬೇಕು, ಅವರಿಗೆ ರಾಜಕೀಯ ಶಕ್ತಿ ಕೊಡಬೇಕು ಅಂತೇಳಿ ಈ ದೊಡ್ಡ ಸಂಖ್ಯೆಯಲ್ಲಿ ಬಂದು ನನಗೆ ಆಶೀರ್ವಾದ ಮಾಡ್ತಕ್ಕಂಥ ತಮ್ಮೆಲ್ಲರಿಗೆ ನನ್ನ ಹೃತ್ಪೂರ್ವಕವಾಗಿರ್ತಕ್ಕಂಥ ನಮಸ್ಕಾರಗಳು.
शुद्ध पानी हमारा है, हमारा वोट तुम्हारा है।
ನಾವು ನೀವೆಲ್ಲ ಹನ್ನೊಂದು ಗಂಟೆಗೆ ಪೂಜ್ಯ ಕೆ ಎಚ್ ಪಾಟೀಲ್ರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಇಲ್ಲಿಂದ Bhoomaraddi circle, Veerashaiva library circle, ಅಲ್ಲಿಂದ ಬಸವೇಶ್ವರ ಸರ್ಕಲ್ಲು, ಅಲ್ಲಿಂದ ಮೈಕ್ರೋವೇವ್ ಮುಖಾಂತರ ಹಾದು ಬನ್ನಿಕಟ್ಟಿ, ಅಲ್ಲಿಂದ ಕಿತ್ತೂರು ಚೆನ್ನಮ್ಮ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ಅಸಿಸ್ಟೆಂಟ್ ಕಮಿಷನರ್ ಆಫೀಸ್ಗೆ ಹೋಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾಮಪತ್ರವನ್ನ ಸಲ್ಲಿಸಬೇಕು ಹಾಗೆ ಅಂತ ಹೇಳಿ ಕಾರ್ಯಸೂಚಿಯನ್ನ ಸಿದ್ಧ ಮಾಡಿದ್ದಾರೆ ಹಿರಿಯರೆಲ್ಲ. ತಮ್ಮ ಈ ಜನಸಾಗರವನ್ನ ನೋಡಿ ನನಗೆ ಕೊಲ್ಲಾಪುರದಿಂದ ಇಚಲ್ಕರಂಜಿಯಿಂದ ಬಂದ ಹಿರಿಯ ಕಾಂಗ್ರೆಸ್ಸಿನ ಮುಖಂಡರು, ಹುಬ್ಬಳ್ಳಿಯಿಂದ ನಮಗೆ ಆಶೀರ್ವಾದ ಮಾಡೋದಕ್ಕೆ ಬಂದಿರತಕ್ಕಂತಹ ಸನ್ಮಾನ್ಯ ಹಿಂಡಸಗೇರಿ ಸಾಹೇಬರು ಬಹಳಷ್ಟು ಎನ್ಕರೇಜಿಂಗ್ ವರ್ಡ್ಸ್. ಈ ನಿಮ್ಮ ಉತ್ಸಾಹವನ್ನು ನೋಡಿದ್ರೆ ಚುನಾವಣೆ ಇವತ್ತ ಮುಗೀತು ಅನ್ನುವಷ್ಟರ ಮಟ್ಟಿಗೆ ಈ ಉತ್ಸಾಹ ಹುಮ್ಮಸ್ಸನ್ನ ನಾವು ಮೇ ಐದರವರೆಗೆ ಮುಂದುವರಿಸಿಕೊಂಡು ಹೋಗಿ ಕಾಂಗ್ರೆಸ್ಗೆ ಅತ್ಯಂತ ದೊಡ್ಡ ಜಯವನ್ನ, ಪ್ರಚಂಡ ಜಯವನ್ನ ನಾವು ಸಾಧಿಸೋದ್ರಲ್ಲಿ ಯಶಸ್ವಿ ಆಗಬೇಕು.
ಶೋ ಐತಿ ಅಂದ್ರೇನು ಇಂಟರ್ವ್ಯೂ ಐತಿ, ಅನೌನ್ಸ್ ಮಾಡಂತ ಏಳರಿಂದ ಎಂಟು ಗಂಟೆಗೆ ಇವತ್ತು. Seven to eight o'clock
ನಮ್ಮ ಹಿರಿಯರೆಲ್ಲರಿಗೆ ಸಮಾಧಾನ ತರುವಂತೆ ನನ್ನ ಯುವಕ ಸ್ನೇಹಿತರು ಬಹಳಷ್ಟು ಶ್ರಮ ವಹಿಸಬೇಕಾಗಿದೆ. ಹಿರಿಯರು ನಮಗೆ ಮಾರ್ಗದರ್ಶನ ಮಾಡಲಿ, ಹಿರಿಯರು ನಮಗೆ ಸಂಪೂರ್ಣವಾಗಿ ಏನೇನು ಚುನಾವಣೆಯಲ್ಲಿ ಯಾವ ರೀತಿಯಾಗಿ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳುವಳಿಕೆಯನ್ನ ನೀಡಿ ಕಾಂಗ್ರೆಸ್ಗೆ ಅಭೂತಪೂರ್ವವಾಗಿರ್ತಕ್ಕಂತಹ ಗೆಲುವಿಗೆ ನಾವು ನೀವು ಎಲ್ಲರೂ ಇವತ್ತ ಕಾರಣ ಆಗಬೇಕಾಗಿದೆ. ಬಂಧುಗಳೇ, ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಅಲೆಯನ್ನ ಇವತ್ತು ಬಂದಿದೆ. ಕರ್ನಾಟಕದಲ್ಲಿ ಏನು ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಚುನಾವಣೆ ನಡೀತಾ ಇದೆ. ಕಾಂಗ್ರೆಸ್ ಪಕ್ಷ ಅತ್ಯಂತ ಗಟ್ಟಿಯಾದ ಬಹುಮತವನ್ನ ನೂರ ನಲವತ್ತಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ತದೆ ಅನ್ನುವಂತ ವಿಶ್ವಾಸ ಗದಗ ಜಿಲ್ಲೆಯಲ್ಲಿ ನಾಲ್ಕಕ್ಕೆ ನಾಲ್ಕು ಕಾಂಗ್ರೆಸ್ ಪಕ್ಷ ಜಯಬೇರಿ ಹೊಡಿತದೆ ಅನ್ನುವಂತ ಮಾತನ್ನ ನಮ್ಮ ಎಲ್ಲ ಕಾರ್ಯಕರ್ತರು ತಮ್ಮ ಉತ್ಸಾಹದಿಂದ ಇವತ್ತು ಹೇಳ್ತಾ ಇದ್ದಾರೆ. ಇದೆಲ್ಲ ಸತ್ಯ ಆಗೋದಕ್ಕೆ, ಇದೆಲ್ಲ ನಮ್ಮ ಕನಸುಗಳು, ಆಲೋಚನೆಗಳು ಸಾಕಾರ ಆಗೋದಕ್ಕೆ ನಿಮ್ಮ ಶ್ರಮ ಅತ್ಯಂತ ಮಹತ್ವದ್ದು. ಆ ಶ್ರಮ ವಹಿಸ್ತೀರಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇರಲಿ. ನನ್ನ ತಂದೆ ಕೆ ಎಚ್ ಪಾಟೀಲ್ರನ್ನ ಒಂದು ದೊಡ್ಡ ರಾಜಕೀಯ ಶಕ್ತಿ ಮಾಡಿರ್ತಕ್ಕಂಥ ಜನ ತಾವು. ನನ್ನ ಸಹೋದರ ಡಿ ಆರ್ ಪಾಟೀಲ್ರಿಗೆ ನಾಲ್ಕು ಬಾರಿ ಸತತವಾಗಿ ಆರಿಸಿ ಅವ್ರಿಗೊಂದು ಶ್ರೇಷ್ಠವಾಗಿರ್ತಕ್ಕಂಥ ರಾಜಕೀಯ ಸ್ಥಾನಮಾನವನ್ನ ಕೊಟ್ಟವರು ತಾವು. ನನ್ನ ಎಂ ಎಲ್ ಸಿ ಚುನಾವಣೆಗಳಲ್ಲೂ ಸಹಿತ ಬಹಳಷ್ಟು ಶ್ರಮಪಟ್ಟು ವಿಧಾನಮಂಡಲದಲ್ಲಿ ನಾನು ಸೇವೆ ಮಾಡೋದಕ್ಕೆ ತಾವು ಅವಕಾಶ ಕೊಟ್ಟವರು. ಆ ನೀವು ಅವಕಾಶ ಕೊಟ್ಟಿದ್ರಿ, ನೀವು ಆಶೀರ್ವಾದ ಮಾಡಿದ್ರಿ ಅಂತ ಹೇಳ ಗದಗದಂತ ಒಂದು ಪ್ರದೇಶಕ್ಕೆ ಬರದಿಂದ ತತ್ತರಿಸಿ ಹೋಗ್ತಕ್ಕಂಥ ನಮ್ಮ ಗದಗ ತಾಲೂಕಿಗೆ ತುಂಗಭದ್ರಾ ನದಿಯಿಂದ ನೀರಾವರಿ ತರುವಂತ ಸಾಧ್ಯತೆ ಆಯ್ತು ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳಿ, ತಮ್ಮ ಏನು ಆಶೀರ್ವಾದದಿಂದ ರಾಜಕೀಯ ಅಸ್ತ್ರ ನಮಗ್ ನೀವು ಕೊಡ್ತೀರಿ, ಆ ರಾಜಕೀಯ ಅಸ್ತ್ರವನ್ನ ಜನಸಾಮಾನ್ಯರ, ಬಡವರ, ತಮ್ಮೆಲ್ಲರ ಸೇವೆ ಮಾಡೋದಕ್ಕೆ ಅದನ್ನ ಉಪಯೋಗ ಮಾಡ್ತೇನೆ ಅನ್ನುವಂತ ಪ್ರತಿಜ್ಞೆಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ, ತಾವು ಬಂದು ಆಶೀರ್ವಾದ ಮಾಡಿ ನನ್ನ ನಾಮಪತ್ರ ಸಲ್ಲಿಕೆ ಮಾಡ್ತಕ್ಕಂಥ ಈ ಒಂದು ಶುಭ ಪ್ರಸಂಗದಲ್ಲಿ ತಾವೇನ್ ಸೇರಿದ್ದೀರಿ, ತಮ್ಮೆಲ್ಲರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತೀನಿ.